ನಮಸ್ಕಾರ. ಶ್ರೀಮಂತರಾಗೋ ಲಕ್ಷಣ ಮುಂಚೆನೇ ಮನುಷ್ಯನಿಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ನಾವು ಶ್ರೀಮಂತರಾಗ್ತೀವಿ ಅಂತ ಮೊದಲೇ ಕಂಡಿಡಿಬೋದು ಖಂಡಿತವಾಗ್ಲೂ. ಅದು ಈ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ನಿಮಗೆ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇದ್ದರೆ, ಜಾತಕದ ಬಗ್ಗೆ ನಂಬಿಕೆ ಇದ್ದರೆ, ಗ್ರಹಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ಎಸ್ಪೆಷಲಿ ಈ ಕೆ ಪಿ ಸಿಸ್ಟಮ್, ನಾಡಿ ಸಿಸ್ಟಮ್, ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಎಕ್ಸಲೆಂಟ್ ರಿಸಲ್ಟ್ಸ್ಗಳು ಬರುತ್ತೆ ಈ ಒಂದು ಜ್ಯೋತಿಷ್ಯದಲ್ಲಿ. ನಿಮಗೆ ರಾಶಿ ನಕ್ಷತ್ರ ಯಾವುದನ್ನಾಗಲಿ, ಲಗ್ನ, ಪಾದ, ಯೋಗ, ಕರಣ, ತಿಥಿ ಯಾವುದನ್ನಾಗಲಿ, ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ದಶಾದಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಜೊತೆಗೆ ನಾಲ್ಕು ಸೇರ್ಕಂತು ಅಂದರೆ ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಏನೇನ ಬಂದ್ಬಿಡ್ತು ಅಂತಂದರೆ, ಯಾವಾಗ ನಿಮಗೆ ಈ ಈ ಏಜಲ್ಲಿ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ದಶದಲ್ಲಿ ಈ ಕಾಂಬಿನೇಷನ್ ಬಂದುಬಿಟ್ರೆ ಗ್ಯಾರಂಟಿ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳಾಗೇ ಆಗ್ತೀರಾ. ಅರ್ಥ ಮಾಡ್ಕೊಳ್ಳಿ. ಬೆಳಿಗ್ಗಿಂದ ಕಷ್ಟಪಟ್ಟು ಬೆವರು ಸುರಿಸಿ ರಾತ್ರಿವರೆಗೂ ದುಡಿದ್ರು, ಇವತ್ತು ಸೆಲ್ಫ್ ಎಫರ್ಟ್ ಹಾಕಿ ಶ್ರಮಪಟ್ಟು ದುಡಿದ್ರು ಇವತ್ತು ಜನಗಳು ದುಡ್ಡಿನ ವಿಚಾರದಲ್ಲಿ ವಿಲಿ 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 ಅಂತ ಒದ್ದಾಡ್ತಿದ್ದಾರೆ. ಸಾಲಗಳು ತೀರ್ಸೋಕ್ಕಾಗ್ದಲೇ ಹೋಟ್ಲು ಮಾಡೋದು ಲಾಸ್ ಮಾಡ್ಕೊಳೋದು, ಬೇಕ್ರಿ ಮಾಡೋದು ಲಾಸ್ ಮಾಡ್ಕೊಳೋದು, ಇನ್ನೊಂದೇನೋ ಬಿಸ್ನೆಸ್ ಮಾಡೋದು ಲಾಸ್ ಮಾಡ್ಕೊಳೋದು, ಆ ಜಾಬ್ಗೆ ಹೋಗೋದು ಬಿಡೋದು, ಇನ್ನೊಂದು ಜಾಬ್ಗೆ ಹೋಗೋದು ಬಿಡೋದು, ಆ ರೀತಿ ಉದ್ಯೋಗದಿಂದ ದುಡ್ಡು ಬರಬೇಕು. ಯಾವುದೇ ಉದ್ಯೋಗದಿಂದ, ಯಾವುದೇ ವ್ಯಾಪಾರ ಬಿಸ್ನೆಸ್ಸಿಂದ, ಅನ್ಯ ಮೂಲಗಳಿಂದ ದುಡ್ಡು ಬರಬೇಕು. ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳಾಗಬೇಕಂದ್ರೆ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ಈ ಕಾಂಬಿನೇಷನ್ಸ್ ದಶಾಭುಕ್ತಿಗಳಲ್ಲಿ ಬಂದುಬಿಟ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ನೀವು ಹಾಗೇ ಆಗ್ತೀರಾ. ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟು. ಅದೇ ಏನನ್ನ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದುಬಿಡ್ತಂತಂದರೆ ವಿಲ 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 ಒದ್ದಾಡ್ಬಿಡ್ತೀರ. ದುಡ್ಡಿನ ವಿಚಾರದಲ್ಲಿ ತುಂಬ ಸಮಸ್ಯೆಗಳು ತಂದು ಒಡ್ಕೊಂಬಿಡ್ತೀರಾ. ನಮಸ್ಕಾರ.